ನಮಸ್ಕಾರ ರೀ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Tanu Vlogs ಚಾನಲ್ಗೆ ಸ್ವಾಗತ. ಇವತ್ತ ವರ್ಷ ತೊಡಕಂತ ಆ ವರ್ಷ ತೊಡಕು ಅಂದ್ರ ಅದ್ರ ಬಗ್ಗೆ ಹೇಳ್ತೇನಂತ ನಾನು. ಏನಪ್ಪಾ ಇದು ವರ್ಷ ತೊಡಕು? ಒಟ್ಟು ಈ ದಿನ ಮಾತ್ರ ಯಾವ್ದೇ ಜಗಳ ಜೂಟಿ ಆಮೇಲೆ ಏನು ಹಿಂಗ ತಾಪತ್ರೆ ಇಲ್ದನ ಆರಾಮಾಗಿ ನಕ್ಕೊಂತ ಇರ್ಬೇಕಂತ ಹೇಳ್ತಾರ. ಬರೀ ಇವತ್ತ ಎಷ್ಟ್ ಜಗಳ ಮಾಡ್ತೇವಿ, ಎಷ್ಟ್ ನಗ್ತಿರ್ತೇವಿ, ಎಷ್ಟ್ ಅಳ್ತಿರ್ತೇವಿ ಗೊತ್ತಿಲ್ಲ. ಇದು ವರ್ಷ ಪೂರ್ತಿ ಕಂಟಿನ್ಯೂ ಆಕೈತಿ ಅನ್ನೋದು ನಂಬಿಕೆ ಐತಿ. ಆ ಇನ್ನ ತಡ ಮಾಡುದು, ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತೆ.
ಇವತ್ತು ಸಂಡೇ ಬೇರೆ ಇತ್ತು, ಇವ್ರದ್ದು ಆಫೀಸ್ ಇರಲಿಲ್ಲ, ಹುಡುಗರು ಯಾರು ಸ್ಕೂಲ್ಗೆ ಹೋಗಿರ್ಲಿಲ್ಲ. ಹಾಗಾಗಿ ತೋಟಕ್ಕೆ ಹೋಗಿ ಬರು ನಡಿ ಅಂತ ಹೇಳಂದ್ರು. ನಾನು ಭಾಳ ದಿನ ಆಗಿತ್ತಲ್ಲ ಹೋಗಿರ್ಲೇ ಇಲ್ಲ. ಆಯ್ತು ನಡ್ರಿ ಹೋಗೋಣ ಅಂತ ಹೇಳಂದ ಹೊಂಟೀವಿ ಬೆಳಗ್ ಬೆಳಗ್ಗೆನ. ಯಾಕಂದ್ರೆ ಬೆಳಗ್ಗೆ ವಾತಾವರಣ ಭಾಳ ಮಜಾ ಇರ್ತೈತಿ ಅಲ್ಲಿ, ತಂಪಿನ ವಾತಾವರಣ. ನಂಗಂತೂ ಹೆವಿ ಇಷ್ಟ ಆಕಿತ್ತ. ಆದ್ರ ಈಗ ಹೋಗಿರ್ಲೇ ಇಲ್ಲ, ಭಾಳ ದಿನ ಆಗಿತ್ತು. ಆ ಇಬ್ರು ತಮ್ಮಾರ ಬೈಕ್ ಒಳಗೆ ಹೊಂಟಿದ್ರ, ಹಂಗಾಗಿ ಅವ್ರಿಗೆ ವಿಡಿಯೋ ಮಾಡ್ಕೊರಿಪ್ಪ ಅಂತ ಮಾಡ್ಕೊಂಡ್ ಬರ್ರಿಪ್ಪ ಅಂತ ಹೇಳಿದ್ದೆ. ಯಾಕಂದ್ರ ನಡ್ಕೊಂತ ಹೋಗ್ಬೇಕಿತ್ತಲ್ಲ, ಅದಕ್ಕೆ ನೀವ ಮಾಡ್ಕೊಂಡ್ ಹೋಗ್ರಪ್ಪ ಅಂತ ಹೇಳಿದೆ. ಅವ್ರು ವಿಡಿಯೋ ಮಾಡ್ಕೊಂಡ್ ಬಂದ್ರು. ಇದು ನಮ್ಮ ಏರಿಯಾ. ಆ ನಮ್ಮ ಏರಿಯಾದೊಳಗ ಹಸ್ರಿಗೆ ಏನ ಬರ ಇಲ್ರಿ, ಜಕ್ ಗಿಡ ಅದಾವು, ಭಾರಿ ಐತಿ. ಆದ್ರ ಇಲ್ಲಿದ ರೋಡ್ ಅತಿ ಎಲ್ಲಾ ಭಾಳ ಅಂದ್ರ ಭಾಳ ಅಂದ್ರ ಭಾಳ ಹದಗೆಟ್ಟವು. ಆ ಇದು ವರ್ಕ್ ಅತಿ ಒಂಚೂರು ಕರೆಕ್ಟ್ ಆಗ್ಬೇಕು. ಇದಕ್ಕೆ ಸಂಬಂಧಪಟ್ಟವ್ರು ಯಾಕೋ ಗಮನನ ಕೊಡಾಕತ್ತಿಲ್ಲ. ಹಂಗಾಗಿ ನಾನು ಸ್ಪೆಷಲಿ ಈ ರೋಡ್ ಒಳಗತಿ ಎಲ್ಲಾ ವೆಹಿಕಲ್ ಹತ್ತಂಗೆ ಇಲ್ಲ. ಅಲ್ದನ ಈಗ ಬೈಕ್ ಜರ್ನಿ ಎಲ್ಲ ಮಾಡುವಂಗ ಇರಂಗಿಲ್ಲಲ್ಲ, ಹಂಗಾಗಿ ನಾವಿಬ್ರು ನಡ್ಕೊಂಡ ಹೋದ್ವಿ. ಬೆಳಗ್ಗೆ ಟೈಮು ವಾಕ್ ಆಗುತ್ತೆ ಅಂತ ಹೇಳಿ. ಆ ನಮ್ದು ಹೊಲಕ್ ನಮ್ದು ಅಲ್ದನ ನಮ್ ತೋಟ ಏನ ಜಾಸ್ತಿ ದೂರ ಇಲ್ಲ, ವಾಕೇಬಲ್ ಡಿಸ್ಟೆನ್ಸ್ ಐತಿ, ಆರಾಮ್ ಹೋಗ್ಬೋದು ನಡ್ಕೊಂಡು. ಆ ಹಂಗಾಗಿ ನಾವಿಬ್ರು ನಡ್ಕೊಂಡು ಹೋದ್ವಿ, ಹುಡ್ಗುರೆಲ್ಲ ಬೈಕ್ ಒಳಗ್ ಬಂದ್ವು. ಆ ಇನ್ನೇನ್ ನಮ್ ನಮ್ ತೋಟ ಏನ ಗದಗಿಗೇನ್ ದೂರ ಅನ್ಸಲ್ಲ ರೀ. ಯಾಕಂದ್ರ ಇತ್ತಾಗಿನು ಎಲ್ಲಾ ಹೊಲ ಎಲ್ಲಾ ಹೋಗಿ ಈಗ ಆ ಸೈಟ್ ಅತಿ ಆಗ್ಯಾವು, ಆಮೇಲೆ ಮನಿಗ ಮನಿ ಎಲ್ಲಾ ಕಟ್ಸಾಕತ್ತಾರ. ಅಲ್ದನ ನಮ್ ತೋಟದ ಅಪೋಸಿಟ್ನ ಒಂದ್ ಗೌರ್ಮೆಂಟ್ ಒಂದ್ ಗೌರ್ಮೆಂಟ್ ಹಾಸ್ಟೆಲ್ನು ಆಗೇತಿ. ಆ ಹಂಗಾಗಿ ಅಲ್ಲೆಲ್ಲಾ ಜನರ ಜಂಗುಳಿ ಬಾಳ ಐತಿ. ಆ ಸ್ವಲ್ಪ ತೋಟಕ್ಕೂ ಧಕ್ಕೆ ಆಗಾಕತೈತಿ ಅಂತ ಕೇಳ್ಪಟ್ಟೆ, ಆದ್ರ ನಾನ್ ಹೋಗಿಲ್ಲ, ನೋಡಿಲ್ಲ, ನಂಗ್ ಗೊತ್ತಿಲ್ಲಲ್ಲ. ಹಂಗಾಗಿ ಅಂದ್ರ ಡೈಲಿ ಅಪ್ಪಾಜಿ ಹೋಗ್ ಬರ್ತಾರ, ಅಂದ್ರ ನಮ್ಮ ಮಾವಾರು ಹೋಗ್ ಬರ್ತಾರ ಡೈಲಿ ತೋಟಕ್ಕ. ನಾವ್ ಹೋಗಿರ್ಲೇ ಇಲ್ಲ, ನೋಡುನ್ ತಡ್ರಿ ಹೆಂಗೈತಿ ಅಂತ ಹೇಳಂದ್ ಹೊಂಟೇವಿ. ಆ ಬಾಳ ದಿನ ಆಗಿತ್ತಲ್ಲ ಈ ತರ ಎಲ್ಲಾ ಹೊರಗ್ ಬಂದು ಈ ಹಸ್ರತಿ ಎಲ್ಲಾ ನೋಡಿ ಬಾಳ್ ಖುಷಿ ಆಗಾಕತೈತಿ. ಅಲ್ದ ತೋಟಕ್ ಹೋಗೋದಂದ್ರ ಏನೋ ಒಂಥರ ಖುಷಿನ ಬ್ಯಾರೆ, ಆ ಹಸಿರೊಳಗ ಆ ವಾತಾವರಣದೊಳಗ ಇರೋದು. ಆ ನಂಗೂ ಹೆವಿ ಇಷ್ಟ ಆಗುತ್ತ, ನಮ್ಮ ಮನಿಯವ್ರಿಗೂನು ಬಾಳ ಇಷ್ಟ. ಆ ಇಲ್ಲಿ ಏನೋ ಏರಿಯಾ ಡೆವಲಪ್ಮೆಂಟ್ ಆಗಾಕತ್ತೈತಿ, ಮಾಡಾತಾರ ಅಂತ ಹೇಳಂದ್ರ. ಮೇ ಬಿ ಅದಕ್ಕ ಎಲ್ಲಾ ರೋಡ್ ತೀರಾ ಇನ್ ಮ್ಯಾಲ ಅಕ್ಕವು, ಈಗೆಲ್ಲಾ ತೀರಾ ಅಡ್ಡಾಡಕ್ ಬರ್ದಂಗ ಅದಾವು.
ಇಲ್ಲೇನೋ ಕೆಲ್ಸಾನು ಮಾಡಾಕತ್ತಿದ್ರು. ಏನ್ ಮಾಡಾಕತ್ತಾರಪ್ಪ ಅಂತ ಹೇಳಿ ನಾನೆಲ್ಲ ಕುತೂಹಲದಿಂದ ನೋಡಾಕತ್ತಿದ್ದೆ. ಅದ ಚೇಂಬರ್, ಅದ ಡ್ರೈನೇಜ್ ಚೇಂಬರ್ ಏನೋ ಅಂದ್ರ. ಇವ್ರದ್ದು ಸಿವಿಲ್ ಆಗುತ್ತ ಅವ್ರಿಗೆ ಗೊತ್ತಾಗತ್ತ, ನನ್ಗೆ ಇವೆಲ್ಲ ಏನು ಕರೆಕ್ಟಾಗಿ ಗೊತ್ತೇ ಇಲ್ಲ. ನಾನು ಏನೋ ಸಣ್ಣಗ ಬಾವಿಗತ್ಲೆ ಕಟ್ಟಾಕತ್ತಾರಲ್ರಿ ಅಂತ ಕೇಳಿದೆ. ಆಮೇಲೆ ಇವ್ರು ಹೇಳಿದ್ರೆಲ್ಲ ಕರೆಕ್ಟಾಗಿ. ಈ ಗೇಟ್ನ ತಳ್ಕೊಂಡು ಹೋಗಿ ಅದೆಷ್ಟ್ ದಿನ ಆಗಿತ್ತು, ಒಂದು ಆರು ತಿಂಗಳು, ಆರು ಏಳು ತಿಂಗಳು ಸನೆ ಆಗಿತ್ತು. ನಾನು ತೋಟಕ್ಕೆ ಬಂದಿರಲಿಲ್ಲ. ಫುಲ್ ಹಸಿರು, ಈ ತಂಪಿಗೆ ಮಳಿಗೆ ಅತಿ ಅಂತೂ ಹೆವಿ ಹಸಿರು ಹಸಿರು ಹಸಿರು. ಭಾಳ ಖುಷಿ ಆತು ನನಗೆ ತೋಟ ನೋಡಿ. ಆ ಕಸಾನು ಬೆಳ್ದೈತಿ, ಕಸಾನು ಚಕ್ಕಾಗೈತಿ. ಅಂದ್ರೆ ಇದು ಶ್ರೀಗಂಧದ ತೋಟಕ್ಕ ಎಷ್ಟು ಕಸ ಬೆಳಿತೈತಿ ಅಷ್ಟು ಚಲೋ ಅಂತ ಹೇಳಿ ಹೇಳಾಕತ್ರ ಎಲ್ಲಾರು. ಅದು ಕಾಡು ಕೃಷಿ, ಕಾಡ್ನಂಗ್ ಬಿಡ್ರಿ, ತೋಟದಗತ್ಲೆ ನೀವು ತೋಟ ತೋಟ ಅಂತ ಹೇಳಂದ ಅದನ್ನ ಕ್ಲೀನ್ ಮಾಡ್ಕೊಂತ ಇರ್ಬ್ಯಾಡ್ರಿ, ಹಂಗ ಹಿಂಗ ಅನ್ನಕತ್ರು. ತೋಟದ ಬಗ್ಗೆ ಮಾಹಿತಿನ ಇನ್ನೊಂದು ವಿಡಿಯೋ ಒಳಗೆ ಹೇಳ್ತೀನಿ ಕಂಪ್ಲೀಟ್ ಆಗಿ. ಇಲ್ಲ ಅಂದ್ರೆ ನಮ್ಮ ಮನೆಯಾರದ ಚಾನಲ್ ಒಳಗೆ ನೀವು ನೋಡ್ಕೋಬೋದು, ಅವ್ರು ಅದ್ರ ಬಗ್ಗೆ ಡೀಟೇಲ್ಸ್ ಹಾಕಿರ್ತಾರ. ಈಗ ಸ್ವಲ್ಪ ವರ್ಕ್ ಪ್ರೆಷರಿಂದ ಆಮೇಲೆ ಅವ್ರಿಗೂ ಹೆಲ್ತ್ ಇಶ್ಯೂಯಿಂದಾಗಿ ಹಾಕಿರಲಿಲ್ಲ. ಮೇ ಬಿ ಇನ್ಮೇಲೆ ಸ್ಟಾರ್ಟ್ ಮಾಡ್ತಾರೇನೋ, ಅದ್ರೊಳಗೆ ನೀವು ನೋಡ್ಕೋಬೋದು. ತೋಟದ ಮನೆ ಮುಂದೆ ಬಂದು ನೋಡ್ತೀನಿ, ಇಷ್ಟೊಂದು ಹೂ ಕೆಡವಿದ್ರು. ಯಾಕೆ ಇವ್ನ ಯಾಕೆ ಹಾಕ್ಯಾರ ಅಂತ ಹೇಳಿ ಅಂತ ಕೇಳಿದ್ದೆ. ಬೀಜಕ್ಕೇನೋ ಹಾಕಿದ್ರಂತ ಒಣಗಿಸೋ ಸಂಬಂಧ. ಇದು ಚೆಂಡು ಹೂವಿಂದ, ಚೆಂಡು ಹೂ ರೀ ಇದು. ಚೆಂಡು ಹೂವಿನ ಗಿಡನ ಹಾಕ್ಬೇಕು ಅಂತ ಹೇಳಂದ ಅನ್ಕೊಂಡಿದ್ರು. ಅಂದ್ರೆ ಈಗ ಹಬ್ಬಗಳ ಸರಮಾಲೆನ ಬಂದ್ಬಿಡ್ತೈತಿ, ಶ್ರಾವಣ, ಗಣೇಶ ಚತುರ್ಥಿ, ಹಂಗ ಒಂದ್ರ ಹಿಂದೆ ಒಂದು ಹಬ್ಬ ಅದ ಅದಾವು. ಹಂಗಾಗಿ ಮನಿಗೂ ಹೂ ಬೇಕಲ್ಲ, ಅದ ರೀಸನ್ಕನ ಚೆಂಡು ಹೂವು ಹಾಕ್ಬೇಕು ಅಂತೇಳಿ ಅನ್ಕೋಕತ್ತಿದ್ರು. ಹಂಗಾಗಿ ಇದು ಹೂವು ಎಲ್ಲಿಂದ ತರಿಸಿದ್ರು ಕರೆಕ್ಟಾಗಿ ಗೊತ್ತಿಲ್ಲ. ಹೂ ತರಿಸಿ ಅದೆಲ್ಲ ಒಣಗಿಸಿ ಇದು ಮಾಡಾಕತ್ತಾರ, ಬೀಜ ಮಾಡಾಕತ್ತಾರ. ಅದನ್ನ ಒಂದು ಬುಟ್ಟಿ ಒಳಗೆ ಹಿಂಗೆ ತುಂಬಿಸ್ಕೊಂಡು ಹೋಗಿ ತೋಟ ತುಂಬ ಎಲ್ಲ ಹಾಕಾಕತ್ತಿದ್ರು. ಇವ್ರೇನಪ್ಪ ಇವ್ರೇನು ಗೊಬ್ಬರ ಹಾಕಾಕತ್ತಾರ ಈ ಟೈಮ್ ಒಳಗೆ ಅಂತ ಹೇಳಿ ಅನ್ಕೊಂಡೆ ಸ್ಟಾರ್ಟಿಂಗ್. ಯಾಕಂದ್ರೆ ನಮ್ಕಿನ ಮುಂದೆ ಹೋಗಿದ್ರಲ್ಲ ಇವರು, ಅದೇನು ಮಾಡಾತಾರಪ್ಪ ಅಂತ ಹೇಳಿ ಅನ್ಕೊಂಡೆ. ಆಗಲಿಗೆ ಕೋಳಿನೂ ಹೊರಗೆ ಬಿಟ್ಟಿದ್ರು. ಕೋಳಿನೂ ಅದಾವ್ರಿ, ಇನ್ನೂ ಅದಾವು, ಇನ್ನೂ ಮೇಂಟೈನ್ ಮಾಡಾಕತ್ತಾರ. ಈ ಹೂವು ಹಾಕಿದ್ರ ಅದು ಗಿಡ ಹುಟ್ ಇನ್ ಕೇಸ್ ಗಿಡ ಹುಟ್ಲಿಲ್ಲ ಅಂತಂದ್ರುನು ಅದರಿಂದ ಅದೇನು ಕೊಳತ ಹುಳ ಗಿಳ ಅದು ಅಂದ್ರೆ ನಮ್ಮ ಕೋಳಿಗೆಲ್ಲ ಫುಡ್ ಚಲೋ ಆಕೈತ್ರಿ. ನಮ್ಮ ತೋಟಕ್ಕೆ ಏನ ತಂದು ಬಿಸಾಕಿದ್ರುನು ಅದು ಯಾವುದು ವೇಸ್ಟ್ ಆಗಲ್ಲ, ಆ ಥರ ಆಗೈತಿ. ಇವನ್ ನಮ್ಮ ಮನ್ಯಾಗಿಂದ ಏನಾರು ಹಿಂಗೆ ವೇಸ್ಟೇಜ್ ಇದ್ರ ಈ ಥರ ಎಲ್ಲ, ಆಮೇಲೆ ಅವು ಕೋಳಿ ಕಲ್ಲು ತಿಂದ್ರು ಕರ್ ಕಲ್ಲು ತಿಂದು ಕರ್ಗಿಸ್ತೈತಿ ಅಂತ ಹೇಳ್ತಾರೆ. ಹಾಗಾಗಿ ಅವಕ್ಕೂ ಹೆಲ್ಪ್ ಆಕೈತಿ. ಆದಷ್ಟು ಗಿಡ ಆಗಲಿ, ನಮ್ಮ ಮನೆ ಪೂರ್ತಿ ಅಷ್ಟು ಹೂವು ಆದ್ರೆ ಸಾಕು ನಮ್ಗೆ. ಇವನ್ ಈ ಥರ ಹಾಕಾಕತ್ತಾರ. ನಂಗೆ ಗೊತ್ತಿಲ್ಲ ಇದನ್ನ ಹೆಂಗೆ ಬೆಳಿತಾರ ಅಂಥೇಳಿ, ಚೆಂಡು ಹೂವಿನ ಬಗ್ಗೆ ನಂಗೆ ಇನ್ಫಾರ್ಮೇಷನ್ ಇಲ್ಲ.
ಈ ತೋಟದ ಬಗ್ಗೆ, ತೋಟದ ಬೆಳೆಗಳ ಬಗ್ಗೆ ಏನೇ ಇದ್ರೂನು ನಮ್ಮ ಅಪ್ಪಾಜಿನ ಕೇಳ್ಬೇಕು. ಅಪ್ಪಾಜಿ ಅಂದ್ರೆ ನಮ್ಮ ಮಾವಾರ, ಅವ್ರನ್ನ ಕೇಳಬೇಕು. ಬಿಟ್ರೆ ಹುಡುಗರ್ನ ಕೇಳಬೇಕು, ನಮ್ಮ ಮನೆಯವ್ರನ್ನ ಕೇಳಬೇಕು. ನನಗೂ ಅಷ್ಟು ಕರೆಕ್ಟಾಗಿ ಏನೂ ಗೊತ್ತಿಲ್ಲ. ಯಾಕೋ ಇವತ್ತು ಸಂಡೇ ಇತ್ತಲ್ಲ, ನಾವು ಬರ್ತೇವೆ ಬರ್ತೇವೆ ಅಂದ್ರೆ ಆಮೇಲೆ ಇವನ್ನೆಲ್ಲ ಹೂವಿನ ಹೂ ತಂದು ಒಣಗಿಸಿದ್ದನು ಇವ್ರ. ಹಾಗಾಗಿ ಜವಾಬ್ದಾರಿಯಿಂದ ಯಾಕೋ ಕೆಲಸ ಮಾಡಾಕತ್ತಾರ, ಅದೋ ಖುಷಿ ಆತು ನನಗೆ ತೋಟಕ್ಕೆ ಹೋದ ತಕ್ಷಣನ. ನಾವು ಹೋಗೋಡ್ಲೆ ಹಗಲ್ಗೆ ಎಲ್ಲ ಅರ್ಧ ಕೆಲಸನ ಮುಗಿಸಿದ್ರು ಅವರು. ಭಾಳ ಇದ್ವು, ಭಾಳ ಕಡೆ ಎಲ್ಲ ಹಾಕ್ಯಾರ. ಲಾಸ್ಟ್ ಟೈಮ್ ಹೆಚ್ಚು ಕಡಿಮೆ ಇದೇ ಟೈಮಿಗೆನ ಸೇವಂತಿಗೆ ಹೂವು ಹಾಕಿತ್ತು ತೋಟಕ್ಕೆ. ಅವಾಗ ಏನು ಮಾಡಿತ್ತು, ಸಪ್ರೇಟ್ ತರಿಸಿ ಹಾಕಿತ್ತು ಮರಿನ, ಸೇವಂತಿಗೆ ಮರಿನ ತರಿಸಿ ಹಚ್ಚಿತ್ತು, ಗಿಡ ಗಿಡ ಎಲ್ಲ ತರಿಸಿ. ಈ ಕಡೆ ಕುಲ್ಲ ಜಾಗ ಇತ್ತು, ಆ ಕಡೆ ಎಲ್ಲ ಹಾಕಿತ್ತು. ಅದ್ರ ಬಗ್ಗೆನೂ ವಿಡಿಯೋ ಮಾಡಿ ಹಾಕೈತಿ. ನನ್ನ ಚಾನಲ್ದಾಗಿನ್ಕಿಂತ ನಮ್ಮ ಮನೆಯವ್ರ ಚಾನಲ್ ಒಳಗೆ ಫುಲ್ ಡೀಟೇಲ್ ಆಗಿ ಹಾಕಿತ್ತು. ಯಾಕಂದ್ರೆ ರೈತರ ಒಂದು ಬೆಳೆಗೆ ಬೆಲೆನೇ ಇಲ್ದಂಗ, ಯಾಕಂದ್ರೆ ನಮ್ಮ ಕಡೆ ದುಡ್ಡು ತೀರಾ ಕಡ್ಮಿಗೆ ಎಲ್ಲ ತಗೊಂಡು ಹೋದ್ರು ಹೂನ. ಹೊರಗಡೆ ನಾವ ಮಾರ್ಕೆಟ್ ಒಳಗೆ ತರುವಾಗ ನಮ್ಗೆ ಎಲ್ಲ ಕಾಸ್ಟ್ಲಿ ಕಾಸ್ಟ್ಲಿ ಸಿಕ್ಕವು. ಹಾಗಾಗಿ ಅದು ಆಮೇಲೆ ಏನೋ ಚೂರು ಪ್ರಾಬ್ಲಮ್ಮು ಏನೋ ಆಗಿತ್ತು, ಅವಾಗ ಭಾಳ ಹಾಳಾಗಿತ್ತು. ಈ ಸರ ಚೆಂಡು ಹೂವು ಅಂತೇಳಿ ಒಂದು ಚೆಂಡು ಹೂ ಹಾಕಾಕತ್ತಾರ. ಇದು ಎಷ್ಟು ದಿನ ತೊಗೊಳುತ್ತೋ ಅದ್ರ ಬಗ್ಗೆ ಕರೆಕ್ಟಾಗಿ ಗೊತ್ತಿಲ್ಲ, ಹೇಳ್ತೀನಂತ ಮತ್ತೆ ಅದು ಬೆಳೆಯನ ನಿಮಗೆ ತೋರಿಸ್ತೀನಿ. ಹಾಗಾಗಿ ಲಾಸ್ಟ್ ಟೈಮ್ ಈ ಲಾಸ್ಟ್ ಟೈಮ್ ಅಲ್ಲಿ ಹಾಕಿ ಉಳ್ದಿದ್ದನ್ನೆಲ್ಲ ಈ ಲೈನ್ ಒಳಗೆ ಹಾಕಿದ್ರು. ಸಪ್ರೇಟ್ ಹಾಕಿ ಅದಕ್ಕೆ ಕಾಳಜಿ ಮಾಡಿದ ಜಾಗದ್ಕಿಂತ ಇಲ್ಲಿ ಚಲೋ ಬೆಳೆದಿತ್ತು. ಹಾಗಾಗಿ ಈ ಸಲ ಇಲ್ಲಿನೂ ಹಾಕಾಕತ್ತಾರ.
ಲಾಸ್ಟ್ ಟೈಮ್ ಸೇವಂತಿಗೆ ಹಾಕಿದ ಜಾಗ ರೀ ಇದು. ಇದನ್ನೆಲ್ಲ ಹರ್ಗ್ಯಾರ. ಅದಕ್ಕಿಂತ ಬಿಫೋರ್ ಅವ್ರ ಮನೆ ಪೂರ್ತಕ ಕಾಯಿಪಲ್ಯ ಅಂತ ಹಾಕಿದ್ರು. ಈಗ ಇಲ್ಲಿ ಟೊಮೊಟೊ ಗಿಡ ಆಗೈತಿ. ಹರ್ಗ್ಯಾರ ಅಂದ್ರೂನು ಇವು ಒಂದಿಷ್ಟು ಕೆಲವೊಂದಿಷ್ಟು ಗಿಡ ವಾಪಸ್ ಹುಟ್ಕೊಂಡಾವು. ನಮಗ ಸ್ವಲ್ಪ ಮನಿ ಪೂರ್ತಕ ಕೆಲವೊಂದು ಐಟಮ್ಸ್ ಆಕಾವು. ನೆಕ್ಸ್ಟ್ ಟೈಮ್ ತೋಟಕ್ಕೆ ಬಂದಾಗ ನಿಮ್ಗೆ ಏನೇನು ಆಕಾವು ಎಲ್ಲಾನು ನೀಟಾಗಿ ಹೇಳ್ತೀನಿ. ಟೈಮ್ ಆತು, ಮನೆಗೆ ಹೋಗ್ಬೇಕು, ಹಸಿವು ಬೇರೆ ಆಗೈತಿ. ಹಾಗಾಗಿ ತೋಟದಿಂದ ಬಂದ್ಮೇಲೆ ಟಿಫಿನ್ ಅದು ಇದು ಅಂದ್ರೆ ಟೈಮ ಸಾಲಿಲ್ಲ. ಅಷ್ಟೊತ್ತಿಗಂದ್ರೆ ಆಂಟಿ ಬರಾಕತ್ತಿದ್ರು. ಏನು ತರ್ಲಪ್ಪಿ, ಏನಾರ ಹೇಳ ಮಾಡ್ಕೊಂಡು ಬರ್ತೀನಿ ಅಂದ್ರೆ, ನಿಮ್ಮ ಕಡೆ ಸ್ಪೆಷಲ್ ಏನಾರ ರೀ ಅಂದೆ. ಅದಕ್ಕೆ ಅವರು ಪನ್ನೀರ್ ಬುರ್ಜ್ ಮಾಡ್ಕೊಂಡು ಬಂದಿದ್ರು. ನಂಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆತು. ಅನ್ನ ಊಟ ಆಗಿತ್ತು. ಸ್ವಲ್ಪ ಬಿಸಿ ಮಾಡಿ ಆಮೇಲೆ ಚಪಾತಿ ತಾವಾ ಮಾಡಿಕೊಟ್ರು. ತಿಂದೆ, ನಂಗಂತೂ ಜಗ್ಗಿಷ್ಟ ಆತು. ಇದನ್ನೇನಾರ ನಾನು ನೆಕ್ಸ್ಟ್ ಟೈಮ್ ಮನ್ಯಾಗ ಏನಾರ ಟ್ರೈ ಮಾಡಿದ್ರೆ ರೆಸಿಪಿ ಹಂಚ್ಕೋತೇನಂತ. ಅದ್ರ ಜೊತೆ ನಂಗೆ ಇಷ್ಟ ಅಂತ ಹೇಳಿ ಪಲಾವ್ ಮಾಡ್ಕೊಂಡು ಬಂದಿದ್ರು. ಇವತ್ತು ಮಾತ್ರ ಊಟ ಚಲೋನ ಆತು. ಊಟ ಮಾಡಿ ರೆಸ್ಟ್ ಮಾಡಿದೆ.
ಊಟ ಆತಿ ಎಲ್ಲ ಆದ್ಮೇಲೆ ಅಂದ್ರೆ ಆಂಟಿ ಬಂದಿದ್ರು. ಮತ್ತೇನೈತಿ, ಆಂಟಿ ಜೊತೆ ಮಾತುಕತೆ ಹರಟಿ ಇದ ಆಗ್ಬಿಡ್ತು.
ಆಮೇಲೆ ಸ್ವಲ್ಪ ಬೇಸರ ಅನ್ನಿಸ್ತು. ಅವರು ನಾಲ್ಕು ಗಂಟೆ ಸುಮಾರೆಲ್ಲ ಹೋದರು. ಅವ್ರು ಹೋದ್ಮೇಲೆ ಒಂಚೂರು ರೆಸ್ಟ್ ಮಾಡೋಣ ಅಂತ ಹೇಳಂದು ಮಲ್ಕೊಂಡು ಎದ್ದು ಆಮೇಲೆ ಹಂಗೆ ಇದು ಚಹಾ ಕೊಡ, ನೀರು ಕೊಡ, ಅಡುಗೆ, ಊಟ ಬ್ಯಾಸ್ರ ಒಂದಾಗಿತ್ತು. ಹಾಗಾಗಿ ಬಡ ಬಡ ಊಟ ಮಾಡಿ ಚೂರು ಸಂಜೆ ಮುಂದೆ ರಾತ್ರಿ ವಾಕ್ ಮಾಡಿದ್ವಿ. ಮುಗೀತು ಅಷ್ಟೆ. ಆವತ್ತಿನ ದಿನ ಎಂಡ್ ಆತು, ಅಂದ್ರೆ ನಿನ್ನೆ ದಿನ ಎಂಡ್ ಆತು. ಈ ರೀತಿ ನಮ್ಮ ವರ್ಷ ತೊಡಕ ಕಳೀತು, ಖುಷಿಯಾಗಿತ್ತು. ಆ್ಯಸ್ ಯೂಶ್ವಲ್ ಡೇ ಎಲ್ಲ ನಾರ್ಮಲೇ ಇರ್ತೈತಿ, ಅವತ್ತೇನು ಸ್ಪೆಷಲ್ ಅಂತಲ್ಲ. ನಿನ್ನೆ ಒಂದಿನ ನಾವು ಏನು ಸಮಾಧಾನದಿಂದ ಇದ್ರೆ ವರ್ಷ ಪೂರ್ತಿ ಸಮಾಧಾನದಿಂದನೇ ಇರ್ತೇವಿ ಅನ್ನೋದೇನು ಇರಂಗಿಲ್ಲ. ಅದೇನೋ ಒಂದು ನಂಬಿಕೆ ಅಷ್ಟ. ಯಾಕಂದ್ರೆ ಎಲ್ಲ ಇವ ಇವತ್ತೊಂದಿನ ಖುಷಿಯಾಗ ಇದ್ದೇವಿ ಅಂತ ಹೇಳಂದ್ರೆ ನಾಳೆಲಿದ್ದಾನು ಅದ ಖುಷಿ ಇರ್ತೈತಿ ಅನ್ನೋದು ಯಾಕೋ ಅದು ಒಂಥರ ಹಂಗೆ ಹಂಗೂ ಹಿಂಗೂ ಮನುಷ್ಯನ ಜೀವನ ಅಂದಮೇಲೆ ಒಂದಿನ ಖುಷಿ ಇರುತ್ತೆ, ಒಂದಿನ ದುಃಖ ಇರ್ತೈತಿ, ಹಂಗೆ ಹಿಂಗೆ ಎಲ್ಲ ಮೂಮೆಂಟು ಮಿಕ್ಸ್ ಇರ್ಬೇಕು. ಆದ್ರೆ ನಮ್ಮ ಕಡೆ ಪಾಲಿಸ್ಕೊಂಡು ಬರ್ತಾರೆ, ನಾವು ಅದ ಫಾಲೋ ಅಪ್ ಮಾಡ್ತೇವೆ. ವರ್ಷ ತೊಡ್ಕಿನ ದಿನ ಯಾರ ಜೊತೆ ಜಗಳ ಮಾಡಂಗಿಲ್ಲ, ಅಳಂಗಿಲ್ಲ, ಆಮೇಲೆ ಬೈಸ್ಕೊಂಡು ಕೆಲಸ ಯಾವುದೂ ಮಾಡಂಗಿಲ್ಲ. ಅವತ್ತೊಂದು ದಿನ ಮಾತ್ರ ಫುಲ್ ಸ್ಟ್ರಿಕ್ಟಾಗಿ ಹಿಂಗೆ ಇರ್ತಾರೆ ಏನಪ್ಪ ಅನ್ನೋ ರೇಂಜಿಗೆ ಇರ್ತೇವೆ. ಅದೇ ಎಲ್ಲ ನಾರ್ಮಲ್ ಆಗೇ ಮುಗೀತು. ಈ ವಿಡಿಯೋನ ಇಲ್ಲೇ ಮುಗ್ಸಾಕತ್ತೀನಿ. ನಾಳೆ ವಿಡಿಯೋ ಜೊತೆಗೆ ಬರ್ತೀನಂತ ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೀನಿ, ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ವಿಡಿಯೋಸ್ನ ನೋಡ್ರಿ, ನಂಗೆ ಸಪೋರ್ಟ್ ಮಾಡಿರಿ. ನಿಮ್ಗೆ ಏನಾರ ಅನ್ಸಿದ್ರೆ ಅದೆಲ್ಲ ಕಾಮೆಂಟ್ಸ್ ಮಾಡಿರಿ. ಮತ್ತು ನಾಳೆ ವಿಡಿಯೋ ಒಳಗೆ ಸಿಗ್ತೀನಿ ಅಂತ. ಅಲ್ಲಿವರೆಗೂ ಟೇಕ್ ಕೇರ್.